ಈ ಎರಡು ಜಾತಿಗಳಲ್ಲಿ ಒಂದು ರೀತಿ ಗೊಂದಲ, ವಿಭಿನ್ನ ವಾತಾವರಣ. ಇಂಥ ಸಂದರ್ಭದಲ್ಲಿ ಜಾತಿ ಜಾತಿಗಳ ಮಧ್ಯೆ ವ್ಯತ್ಯಾಸಗೆಂದು, ಲಿಂಗಾಯತ Veerashaiva ಲಿಂಗಾಯತನೆಂದು ವ್ಯತ್ಯಾಸಗಳ ಮಧ್ಯೆ ದಸರಾ ಧರ್ಮ ಸಮ್ಮೇಳನ ಬಸವ ಕಲ್ಯಾಣದಲ್ಲಿ ಯಶಸ್ವಿಯಾಗಿ 9 ದಿವಸಗಳು ನಡೆದುಕೊಂಡು ಬಂದಿದ್ದು ತುಂಬಾ ಸಂತೋಷ. ಇವತ್ತು ನಾನು ಇವೆಲ್ಲ ಮಾತಾಡಕ್ಕೆ ಹೋಗ್ತಾ ಇದ್ದಿಲ್ಲ. ಇವತ್ತು ಜಗತ್ತುಗಳ ಅಪ್ಪಣೆ ಮೇರೆಗೆ ಒಂದೆರಡು ಮಾತಾಡಬೇಕು ಅಂತೇಳಿ ಮಾತಾಡಿದ್ದೀನಿ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಲಿಂಗಾಯತ Veerashaiva ಲಿಂಗಾಯತ ಧರ್ಮದಲ್ಲಿ ಜಾತಿಯಲ್ಲಿ ಬಹಳಷ್ಟು ಗೊಂದಲಗಳಾಗಿವೆ. ಈ ಗೊಂದಲಗಳು ಯಾವ ಸಮಾಜ ಇಡೀ ಜಗತ್ತಿಗೆ ಸಮಾನತೆ ತಂದಿತ್ತು, ಯಾವ ಸಮಾಜ ಸೆಕ್ಯುಲರ್ ಸಮಾಜ ಎಲ್ಲ ಜಾತಿ ಧರ್ಮಗಳಿಗೆ ಜೊತೆ ತೆಗೆದುಕೊಂಡಂತಹ ಸಮಾಜ ಯಾವುದಾದ್ರೂ ಇದ್ರೆ ಅದು Veerashaiva ಲಿಂಗಾಯತ ಸಮಾಜ. ಆದಾಗ ಸಮೇತ ಇವತ್ತು ತಮ್ಮ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಲಿಂಗಾಯತ Veerashaiva ಜನಗಳ ಮಧ್ಯೆ ಅಸೂಯೆ ದ್ವೇಷಗಳನ್ನು ಹುಟ್ಟಾಕಿ ತಮ್ಮ ಸ್ವಾರ್ಥ ರಾಜಕಾರಣಿಗಳು ಬೇಳೆ ಬಯಸ್ಕೊತಾ ಇದ್ದೇವೆ. ನಾವು ಇವತ್ತು ಎಚ್ಚರವಾಗಿರುವಂತಹ ಸಂದರ್ಭ ಇದೆ. ಉಳಿದ ಎಲ್ಲ ಸಮಾಜಗಳು ಒಂದುಗೂಡಿ ಒಂದು ಎಂದು ಮಂತ್ರಪಠಣ ಸಮಯದಲ್ಲಿ ನಮ್ಮ ಸಮಾಜದಲ್ಲಿ ಗೊಂದಲ ಆಗುತ್ತದೆ. ನಾನು ಜಗತ್ತುಗಳಲ್ಲಿ ವಿನಂತಿ ಮಾಡ್ತೇನೆ, ಇವೆಲ್ಲ ಗೊಂದಲಗಳಿಗೆ ಸಮಾಜದ ಎಲ್ಲ ಜಗತ್ತುಗಳು, ಲಿಂಗಾಯತನಲ್ಲಿದ್ದಂಥ ಎಲ್ಲ ಪಂಚಪೀಠಗಳು, ಉಳಿದ ಜಗತ್ತುಗಳು ಎಲ್ಲ ಒಂದು ಕಡೆ ಕೂತು ಸಮಾಜದ ಗೊಂದಲ ಬಗೆಹರಿಸಬೇಕು. ಯಾಕಂದ್ರೆ ಮೊದಲು ಬಸವಣ್ಣನ ಸಮಯದಲ್ಲಿ 770 ಜಾತಿಗಳು ಕೂಡಿ ಒಂದು ಲಿಂಗಾಯತ ಧರ್ಮ ಜಾತಿಯಾಗಿದ್ದು, ಇವತ್ತು ನಾವು ಅನಾವಶ್ಯಕವಾಗಿ ಆ ಯಾವತ್ತು ಎಲ್ಲ ಜಾತಿಗಳು ಲಿಂಗಾಯತ ಜೊತೆ ಬಂದಿದ್ದು, ಎಲ್ಲೆಲ್ಲೂ ನಾವು ಆಶ್ರಯ ಕೊಟ್ಟಿದ್ದೀವೋ ಅವು ಒಂದೊಂದಾಗಿ ನಮ್ಮ ಸ್ವಾರ್ಥ ರಾಜಕಾರಣಕ್ಕೆ ಲಿಂಗಾಯತ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬಂದಿದೆ. ನಾವು ಲಿಂಗಾಯತ ಜಗತ್ತುಗಳು, ಲಿಂಗಾಯತ ಮಠಾಧಿಪತಿಗಳಿಗೆ ನನ್ನೊಂದು ವಿನಂತಿ, ನೀವು ಜಾತಿ ಉಪಜಾತಿ ಒಂದೊಂದು ಮಠಪೀಠ ಮಾಡಿ.
ತಮ್ಮ ಪೀಠಕ್ಕಾಗಿ ಲಿಂಗಾಯತನಲ್ಲಿ ಒಡಕುಂಟು ಮಾಡಬೇಡಿ ದಯವಿಟ್ಟು. ಲಿಂಗಾಯತ ಒಂದು ಎಂದ ಸಮಾಜ ಶ್ರೇಷ್ಠ ಸಮಾಜ, ಜಗತ್ತಿಗೆ ಅನ್ನದಾಸೋಹ ನೀಡಿದಂಥ ಸಮಾಜ. ಇಂಥ ಸಮಾಜ ಒಗ್ಗೂಟಾಗಿ ಹೋಗಬೇಕು. ಆ ಒಗ್ಗೂಡಿಸಲಿಕ್ಕೆ ಜಗತ್ತುಗಳು ಮುನ್ನಡೆ ಬರಬೇಕು, ಜಗತ್ತುಗಳ ನೇತೃತ್ವದಲ್ಲಿ ಆಗಬೇಕು ಎಂದೇಳಿ ನನ್ನ ಮನವಿ. ಇತ್ತೀಚಿನ ಮಠ ಮಾನ್ಯಗಳು ತಾವು ಧರ್ಮದ ಕಾರ್ಯಗಳನ್ನು ಬಿಟ್ಟು ರಾಜಕಾರಣದ ಹಿಂದೆ ಅಡ್ಡಾಡೋದು ಕಡಿಮೆ ಮಾಡಬೇಕು, ಧರ್ಮ ಕಾರ್ಯ ಮಾಡಬೇಕು, ತಮ್ಮ ಜಾತಿಯಲ್ಲಿರುವಂತಹ ಬಡವರನ್ನು ಹುಡುಕಬೇಕು, ಬಡವರಿಗೆ ಎಲ್ಲ ಸಂಸ್ಕೃತಿ, ಬಡವರಿಗೆ ವಿದ್ಯೆ ಕಲಿಸುವಂತ ಅನ್ನಪ್ರಸಾದ ದಾಸೋಹದಂತ ಕೆಲಸಗಳನ್ನು ಮಾಡಿಕೊಂಡು ಹೋದರೆ ರಾಜಕಾರಣಿಗಳೇ ಮಠಗಳು ಹುಡ್ಕೊಂಡು ಬರ್ತವೆ. ನಾವೆಲ್ಲೋ ಪೀಠಗಳು ಸಮೇತ ಎಡವ್ತಾ ಇದ್ದೀವಿ. ಇವತ್ತು ಎಚ್ಚೆತ್ತುವಂತ ಕಾಲಿದೆ. ನಾನು ಜಗತ್ತುಗಳ ಅಪ್ಪಣೆ ಮೇರೆಗೆ ವಿನಮ್ರ ವಿನಂತಿ, ಇವೆಲ್ಲ ಗೊಂದಲಗಳಿಗೆ ತೆರೆ ಎಳಿಸಲು ಈ ದಸರಾ ಧರ್ಮ ಸಮ್ಮೇಳನದಲ್ಲಿ ಒಂದು ಸ್ಪಷ್ಟವಾದ ಘೋಷಣೆ ಮಾಡಬೇಕು. ಎಲ್ಲರಿಗೂ ಒಂದು ಎನ್ನ ಭಾವನೆ ತಂದು ಸಮಾಜ ಒಳ್ಳೆಯದಾಗಬೇಕು ಅಂತೇಳಿ ನನ್ನ ವಿನಂತಿ. ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತಹ ಶ್ರೀಮಂತ ರಂಭಾಪುರಿ ಜಗತ್ತುಗಳಿಗೆ ಪಾದಾರ್ಪಣೆಗಳಿಗೆ ವಂದಿಸುತ್ತಾ, ಇವತ್ತು ನಾವೇನಾದರೂ ಇಷ್ಟು ಮಟ್ಟಕ್ಕೆ ಬೆಳೆದೇವು ಅಂದ್ರೆ ಅದಕ್ಕೆ ಜಗತ್ತುಗಳು ಆಶೀರ್ವಾದವೇ ಕಾರಣ. ಮುಂದೆ ಜಗತ್ತುಗಳಿಗೆ ಸೇವೆ ಮಾಡಲು ಇನ್ನೂ ಅವಕಾಶ ಕೊಡಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಸಾಹಿತ್ಯ ಸಂಸ್ಕೃತಿಗಳ ಸಂವರ್ಧಕರಾದ ಜಗದಾಚಾರ್ಯ ನಡೀಜ ಅವರಿಗೆ ತಮ್ಮ ನುಡಿ ಸೇವೆಯನ್ನು ಸಮರ್ಪಿಸಿದ್ದಾರೆ ಶ್ರೀಧರು. ಶ್ರೀಪೀಠದ ವಾರ್ತಾಧಿಕಾರಿಗಳ ಸಂಯೋಜಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ರೀ ಬಾಳನಗೌಡರ ದಂಪತಿಗಳು ಜಗದಾಚಾರ್ಯರ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಕಳೆದ 40
ಕಳೆದ 32 ವರ್ಷಗಳಿಂದ ನಿರಂತರ ಸಾರ್ಥಕ ಸೇವೆಯನ್ನು ಶ್ರೀಪೀಠಕ್ಕೆ ಅರ್ಪಿಸಿ ತಮ್ಮ ಧನ್ಯತೆಯನ್ನ ಮೆರೆಯುತ್ತಿರುವಂತ, ವಾರ್ತಾ ವಿಭಾಗದಲ್ಲಿ ಸಾರ್ಥಕ ಸೇವೆಗೈಯುತ್ತಿರುವಂತ ಶ್ರೀಯುತ ಬಾಳನಗೌಡರು ವೇದಿಕೆ ಮೇಲಿದ್ದು ದಂಪತಿ ಸಮೇತವಾಗಿ ಗುರು ಕಾರುಣ್ಯವನ್ನ ಪಡ್ಕೋಬೇಕು ಅಂತ ಕೇಳ್ತಾ, ಭರತನಾಟ್ಯಕ್ಕೆ ಅಣಿಯಾಗಬೇಕಂತ ವಿನಂತಿಯನ್ನು ಮಾಡ್ತೇನೆ. ಭರತನಾಟ್ಯದ ವ್ಯವಸ್ಥೆಯೊಳಗ ನಮ್ಮ ಸೋದರಿಯರು ಶ್ರೀಮತಿ ಮಾತೋಶ್ರೀ ಶಾಂತ ಆನಂದ ದಂಪತಿ ಸಮೇತವಾಗಿ ವೇದಿಕೆ ಮೇಲೆ ಹೋಗಬೇಕು. 10 ದಿನಗಳ ಕಾಲ ಅತ್ಯುತ್ತಮವಾಗಿರ್ತಕ್ಕಂಥ ನಿರೂಪಣೆ ಸೇವೆಯನ್ನು ಗೈದು ನಮಗೆ ಕೈ ಜೋಡಿಸಿ ಧರ್ಮ ಕಾರ್ಯಕ್ಕೆ ಯಾವತ್ತೂ ಹೆಜ್ಜೆ ಹಾಕುತ್ತಿರುವಂತಹ ಮಾತೋಶ್ರೀ ಶಾಂತ ಆನಂದ ತಾಯಿಯವರು ದಂಪತಿ ಸಮೇತವಾಗಿ ವೇದಿಕೆ ಮೇಲಿದ್ದು ಮಹಾಗುರುವಿನ ಆಶೀರ್ವಾದವನ್ನು ಪಡ್ಕೋಬೇಕಂತ ಮನವಿ ಮಾಡ್ಕೊಂತ ಇದ್ದೇನೆ. ಶ್ರೀಯುತ ನಮ್ಮ ಗುರುಶಾಂತಯ್ಯ ಸ್ಥಾವರ್ ಮಠ ಅವರು, ಗುರುಶಾಂತಯ್ಯ ಸಾಲಿಮಠ ಸಾಹೇಬರು ಕಾಲ ಕಾಲಕ್ಕೆ ನಮಗೆ ಅತ್ಯುತ್ತಮವಾಗಿರುವಂತಹ ಸಲಹೆ, ಸೂಚನೆ, ಮಾರ್ಗದರ್ಶನ ಎಲ್ಲ ಸಾರ್ಥಕ ಸೇವೆಯನ್ನು ಗೈದಿರುವಂತಹ ಡಾಕ್ಟರ್ ಗುರುಪಾದಯ್ಯ ವಿ ಸಾಲಿಮಠ ಸವಣೂರು ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಸೇವಾ ಸಮಿತಿಯೊಳಗ ಸಾರ್ಥಕ ಸೇವೆಯನ್ನು ಮಾಡಿದ್ದಾರೆ ನಮ್ಮ ಗುರುಪಾದಯ್ಯ ವಿ ಸಾಲಿಮಠ ಸವಣೂರು. ನಿಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಶ್ರೀಪೀಠದ ಯಾವತ್ತೂ ಸಾರ್ಥಕ ಸೇವೆಗೈಯುತ್ತಿರುವಂತ ಎಲ್ಲ ಸೇವಾದಾತರಿಗೆ ಜಗದ್ಗುರು ಮಹಾಸನ್ನಿಧಾನ ತನ್ನ ಅಂತಃಕರಣದ ಆಶೀರ್ವಾದ ಬೆಳಕನ್ನ ಕೊಟ್ಟು ಆಶೀರ್ವದಿಸ್ತಾ ಇದೆ. ತಾವೆಲ್ಲ ಬೇಗ ಬೇಗ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಂತ ವಿನಂತಿಯನ್ನ ಮಾಡ್ತೇನೆ. ಮಹಿಳಾ ಸಮಿತಿಯ ಸೋದರಿಯರಾಗಿರ್ತಕ್ಕಂಥ 10 ದಿನಗಳ ಕಾಲ ಸಾರ್ಥಕ ಸೇವೆಯನ್ನು ಗೈದು ಕುಂಭ ವ್ಯವಸ್ಥೆಯೊಳಗೆ ಶ್ರೀಮತಿ ಕಲ್ಪನಾ ದಯಾನಂದ ಶೀಲ್ವಂತ್, ಅಂಜನಾ ದೇವಿ ದೇವರಾಯ ಮೂಲಿಗೆ, ಶ್ರೀದೇವಿ ಶಿವರಾಜ್ ಚಿರಡೆ, ಸರಸ್ವತಿ ಶಿವಕುಮಾರ್ ಬೇಂಬಳಿ, ಸವಿತಾ ರಮೇಶ್ ಸ್ವಾಮಿ, ಸರೋಜಿನಿ ಹಿರೇಮಠ್, ಪ್ರಭುಲೀಲಾ ಸ್ವಾಮಿ, ಅರ್ಚನಾ ಕನಕಟ್, ವಿಜಯಲಕ್ಷ್ಮಿ ಸಂತೋಷ್ ಧನ್ನೂರ್, ಶೋಭಾ ಶೀಲ್ವಂತ್, ವಿಜಯಲಕ್ಷ್ಮಿ ರಮೇಶ್ ರಾಜೋರೆ, ಲೀಲಾವತಿ ಕಟ್ಗಿಮಠ್, ಶಾಂತಬಾಯಿ ಕಡಾದಿ, ರೇಣುಕಾ ಸ್ವಾಮಿ, ವಿಜಯಲಕ್ಷ್ಮಿ, ಉಮಾದೇವಿ ಶಂಕರಗುಡಿ, ಶಕುಂತಲಾ ಮಠ್, ಮಹಾದೇವಿ ಗೋಟ, ಸುರೇಖಾ ಸಜ್ಜನ್, ಸುರೇಖಾ ನಂದಿ, ಊರ್ಮಿಳಾ ತೂಗಾವೆ. ಎಲ್ಲ ತಾಯಂದಿರು ಅಂದಾಗಿ ಒಂದಾಗಿ ವೇದಿಕೆ ಮೇಲಿದ್ದು 10 ದಿನಗಳ ಕಾಲ ಕುಂಭ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ದಯವಿಟ್ಟು ವೇದಿಕೆ.